ನಾಗಮಂಗಲ ಗಲಾಟೆಯಲ್ಲಿ PFI ಸಂಘಟನೆ ನಿಷೇಧಿತ ಅವರ ಕಾರ್ಯಕರ್ತರು ಮತ್ತೆ ಕೇರಳದವರು ಇದ್ರು ಅಂತ ಹೇಳಿ ಸರ್.
ಅಪ್ಪ, ಒಂದು ನಿಮಿಷ ತಾಳ. ಇದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರ ಅರ್ಥ ಮಾಡ್ಕೊಳ್ದೇವ್ರೆ ನಮ್ಮ ಇದನ್ನು ನಾವೇ ಮಾಡ್ಕೋಬೇಕಾಯ್ತದೆ. ಯಾವುದೋ ಇಲ್ಲ ಇದನ್ನು ಬ್ಯಾನ್ ಮಾಡಿದ್ರು ಅವರೇ ಸ್ವತಂತ್ರವಾಗಿ ಓಡಾಡೋದ್ರ ಜೊತೇಲಿ ಕೇರಳದವ್ರು ಇದ್ದರು ಅನ್ನೋ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆಯವರು ನಿಖರವಾಗಿ ಹೇಳಬೇಕು.
ಅಲ್ಲ, ಇಲ್ಲ ಇಲ್ಲ, FIR ಅಲ್ಲಿ ಮೆನ್ಷನ್ಸ್ ಇದೆ, ಅವರು ಕೂಡ ಹಿಂದಿದ್ದರು ಅಂತದ್ದು ಕೂಡ ಅಂತೆ ಕಂತೆ ಅಲ್ಲ
ಇದು ಅಲ್ಲಲ್ಲ, ಒಂದು ನಿಮಿಷ ತಾಳಪ್ಪ. ಬರೀ FIR ಒಂದಾಗೋದಿಲ್ಲ, ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗಬೇಕಾಯ್ತದೆ. ನಾಳೆ ಎಲ್ಲೋ ಒಂದು ಕಡೆ ಗಣೇಶನ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರಾ ಅಂದರೆ ಯಾವ ನ್ಯಾಯ?
ಅಲ್ಲ ಸರ್, ಅದು ಆಕಸ್ಮಿಕ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು. ಆದ್ರೆ ಪೂರ್ವ ನಿಯೋಜಿತ 200 ಮಾಸ್ಕ್ಗಳನ್ನ ಖರೀದಿ ಮಾಡಿದ್ರು ಈ ಥರದೆಲ್ಲ.
ಒಂದು ನಿಮಿಷ, ಅದು 200 ಮಾಸ್ಕ್ ಅಲ್ಲ, 2023ರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇಲ್ಲಿ. ಇದು ಮತ್ತೆ ಮರುಕಳಿಸಿದೆ. ಇದ್ರ ಉದ್ದೇಶ ಏನಂದರೆ ವೆಂಜನ್ಸು. ಯಾಕೆ ಇದೆಲ್ಲ ಆಗ್ತದೆ? ಯಾಕೆ BJP ಸರ್ಕಾರ ಇದ್ದಾಗೆ ಉಸಿರು ತೋಲ್ರು? ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ? ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು, ಗೃಹಮಂತ್ರಿಗಳು. ಅವ್ರ ಬಾಯಲ್ಲಿ ಬಂದಿದ್ದು ನಾನು ಕೇಳಿದೆ, ಅದಕ್ಕೆ ನಾನೇನು ಹೇಳಬೇಕು ಹೇಳಿದ್ದೀನಿ. ಒಂದು ಸತ್ಯ, ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕವು ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ. ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ. ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ, ಇದು ಖಂಡನೀಯ. ಇನ್ಮೇಲೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತಗೋಬೇಕಾಯ್ತದೆ.
ಸರ್.
ಸರ್, ಈಗ ಅಂದ್ರೆ ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಮಾಡ್ತೀರಿ ಅಂತ ಸರ್,
ಮತ್ತೆ
ಅಪ್ಪ, ಯಾರು ಓಲೈಕೆ ಮಾಡ್ತಾ ಇದ್ದರೆ ನಿನಗೆ ಗೊತ್ತು, ನನಗೂ ಗೊತ್ತಪ್ಪ. ಸುಮ್ಮನೆ ನೀವು ನಮ್ಮ ಕೈಲಿ ಯಾಕೆ ಹೇಳ್ತೀರಿ, ನೀವು ಯಾಕೆ ಹೇಳ್ಬಾರ್ದು? ಇವೆಲ್ಲವೂ ಸತ್ಯಕ್ಕೆ 100ಕ್ಕೆ 100 ಸತ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಆಗಬಾರ್ದು.
ಸರ್, ಹಾಲಿನ ದರ ಹೆಚ್ಚಳ ಮಾಡಬೇಕು ಅಂತ ಮತ್ತೆ ಶುರು ಮಾಡಿದ್ದಾರೆ.
ಒಂದು, ರೈತರಿಗೆ ಹಾಲಿನ ದರ ಹೆಚ್ಚಳ ಮಾಡಿ 100ಕ್ಕೆ 100 ರೈತರಿಗೆ ಕೊಡ್ತೀನಿ ಅಂದರೆ ನಮ್ಮದೇನು ತಕರಾರಿಲ್ಲ. ಆ ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಕೊಳ್ಳೋದಾದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು. ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಕೈಲಿ ಆಯ್ತಾ ಇಲ್ಲ. ಏನೋ ಒಂದು ಹೇಳ್ತಾರೆ, ಮತ್ತೆ ಸರಿ ಮಾಡ್ಕೊಳ್ಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಶುರು ಆಯ್ತಾ ಇದೆ. ನಾನು ಇಷ್ಟೇ ಮಾತ್ರ ಹೇಳೋದು, ಸಿದ್ದರಾಮಯ್ಯನವ್ರ ಅನುಭವ ಆ 5 ವರ್ಷದಲ್ಲಿ ಯಾವ ರೀತಿ ಆಯಿತೋ ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ. ಅದಾಗ್ತಾ ಇಲ್ಲ, ನಿಂತೋಗಿದೆ. 1.5 ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ನಾವು ಎಷ್ಟು ದಿನ ಇರ್ತೀರಿ, ಏನಿರ್ತೀರಿ ಅನ್ನೋದು ನನಗೆ ದೊಡ್ಡದಲ್ಲ. ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಆಗ್ತಾಯಿದೆ. ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ.
ಏನ್ ಕಾರಣ ಇರ್ಬೋದು ಸರ್?
ಸವಲತ್ತುಗಳು ಏನು ತಲುಪ್ತಾಯಿತು, ಇದು ಕೇವಲ BJP Congress ದಳ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ. ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ, ವಾಸ್ತವಾಂಶದ ಪ್ರಕಾರ ಸರ್ಕಾರ ನಡೆಸಿ. ಇವತ್ತು ನೋಡಿ, ಸ್ವಚ್ಛತಾ ಅಭಿಯಾನ 60% ನಾವು ಕೊಡ್ತೀವಿ, 40% ಅವ್ರು ಕೊಡ್ತಾರೆ. ನಾನು ಮಾಹಿತಿಯನ್ನು ಕೊಡ್ತೀನಿ ಮುಂದೊಂದು ಸಾರಿ ಬಂದಾಗ, ಎಷ್ಟೆಷ್ಟು ಖರ್ಚಾಗಿದೆ, ಹಿಂದೆ 3-4 ವರ್ಷದಲ್ಲಿ ಏನು, ಈ ವರ್ಷ ಏನು, ಮತ್ತೊಂದೇನು, ಈ 1.5 ವರ್ಷದಲ್ಲಿ ಇದಕ್ಕೆ ಎಷ್ಟು ಆದ್ಯತೆ ಇದೆ, ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲ್ಸಿದ್ಯಾ, ಒಂದೇ ಒಂದಕ್ಕೆ ನಿಲ್ಲಿಸಿದ್ದೇವೆ, ನೀವು ಹೇಳಿರ್ತಕ್ಕಂಥ ಯಾವ್ದಾದ್ರು ಒಂದು ಯುದ್ಧಕ್ಕೆ ಆಡಿವೆ, ಯಾವುದೋ ಒಂದು ಎರಡೋ ಇದಾಗಿಲ್ಲ ಅನ್ನೋದು ಮಾತ್ರ ಹೇಳ್ತಾರೆ ವಿನ ನಾನು ಬೇರೆ ಬೇರೆ ವಿಚಾರದಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ವೈಖರಿ, ಕಾರ್ಯವೈಖರಿ. ಅವತ್ತಿನ ಸಿದ್ದರಾಮಯ್ಯನವರೇ ಬೇರೆ, ಇವತ್ತಿನ ಸಿದ್ದರಾಮಯ್ಯನವರೇ ಬೇರೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ, ಒಬ್ಬ ಅವರ ಆತ್ಮೀಯನಾಗಿ, ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ, ನಿಜ ಸ್ವರೂಪವನ್ನು ಹೇಳಿ. ನಿಮ್ಮಂಥವರು ಕೂಡ ಸುಳ್ಳು ಹೇಳ್ಬಿಟ್ರೆ ಯಾರದಕ್ಕೆ ಹೋಗಿ ಹೇಳೋದು ಮುಂದಕ್ಕೆ? ವೇರ್ is the end, ಕೊನೆಯ ಅಂತ್ಯ ಅಲ್ಲಿ. ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ ಸಾಕು. ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ. ಹಳೆ ಸಿದ್ದರಾಮಯ್ಯನವ್ರು ಇಲ್ಲ, ಹೊಸ ಸಿದ್ದರಾಮಯ್ಯನವ್ರು ಒದ್ದಾಡ್ತಾವ್ರೆ.
ಸರ್, ಹಳೆ ಸಿದ್ದರಾಮಯ್ಯ ಏನ್ ತೊಡಕಾಗ್ತಿದೆ ಅಂತ ಸರ್?
Thank you.
ಹೆಂಗೆ ಸರ್ ಹಳೆ ಸಿದ್ದರಾಮಯ್ಯ?
ಅದು ಅವ್ರನ್ನೇ ಕೇಳಬೇಕು ನಡ್ರಿ, ಅದೆಲ್ಲ ಆಮೇಲೆ.
ಸಿದ್ದರಾಮಯ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.